ಭೂಮಿಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆಲಮಸ್ ಸಮಾಜರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈಗ ಒಂಬತ್ತು ಪಟ್ಟಗಳನ್ನು ಆಳಿದು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಬಗ್ಗೆ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರಿಗೂ ಕಿತ್ತುಕೊಳ್ಳೋದು ಕಷ್ಟ ಯಾಕೆ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ ಆ ದೃಷ್ಟಿಯಲ್ಲಿ ಹೇಳಿದೆ ಹೊರತು ಡಿಕೇಶವ್ರ ಬಗ್ಗೆ ಆಗಲಿ ಮೊಯ್ಲೋರ ಬಗ್ಗೆ ಆಗಲಿ ಅಭಿಪ್ರಾಯ ಒಳ್ಳೆ ಅಭಿಪ್ರಾಯ ನಮಗಿದೆ ನಮಗೆ ಅವರು ಬೇಕಾದವರೇ ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ ಸ್ಪಷ್ಟಪಡಿಸ್ಬೇಕಾದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ ಚಂದ್ರನನ್ನು ಆಧಾರವಾಗಿಟ್ಟುಕೊಂಡು ಯುಗಾದಿಯ ಮಲೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನುಗಾರಿಗೆಲ್ಲ ಒಕ್ಕಲಿಗಾರರು ಒಂದು ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂಥರೇ ಅವರು ಭೂಮಿಯನ್ನು ಉಳುವಂತರೇ ಅವರು ಅದರಲ್ಲಿ ಹಂಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಒಕ್ಕಲಿಗ ಸಮಾಜ ಜಗತ್ತೇ ಬಾಗಬೇಕು ದುಡಿದು ಅನ್ನ ಕೊಡುವಂಥರು ಅವರು ಅವ್ರ ಅನ್ನ ಕೊಡೋದವ್ರು ನಾವೆಲ್ಲೂ ಬದುಕ್ತಾ ಇರ್ತೀವಿ ಈಗ ಹಾಲು ಮತದವರು ಅವರಾಗಲೇ ಬಿಟ್ಟು ಕೊಡ್ಬೋದಾಗುತ್ತೆ ಅದಕ್ಕೆ ಈಗಾದಿಂದ ನೋಡೋಣ ಏನಾಗ್ರಿ ರಾಜಕಾರಣದಲ್ಲಿ ಅಂದರೆ ಈಗ ಭಾಳಷ್ಟು ಅಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನು ಅಂದ್ಕೊಂಡಿದ್ರು ಇವಾಗ ಅವ್ರು ಬಿಡ್ಲಿಕ್ಕೆ ನಡೆಯಿಲ್ಲ ಇವರು ಮೊನ್ನೆ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ಬಂದರು ಹೀಗಾಗಿ ಭಾಳಷ್ಟು ಚರ್ಚೆ ಒಂದೇ ಒಂದು ಹೇಳ್ತೀನಿ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ ಮೋದಿಯವರಿಗೆ ರಾಷ್ಟ್ರ ರಾಜಕಾರಣದಲ್ಲಿ ರಾಜಕೀಯ ಸುನಾಮಿ ಆಗುವ ಲಕ್ಷಣಗಳು ಭಾಳ ಇದ್ದ ನಾವು ಹೇಳಿರ್ತಕ್ಕಂಥದ್ದು ಕೇವಲ ವ್ಯಕ್ತಿಯ ಚಿಂತನೆಯಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಪಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು ಮತ್ತು ಮೈಸೂರು ದಸರಾದಾಗಲಿ ಇವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅರಸಗಳ ಕೊಡುಗೆ ಅಂತ ಅದನ್ನು ಕಟ್ಟಿರ್ತಕ್ಕಂಥವರು ಅಕ್ಕಬುಕ್ಕವರು ಅಕ್ಕಬುಕ್ಕವರು ಆನಮತ ಸಮಾಜ ಸಂಬಂಧಪಟ್ಟಂಥವರು ಹೀಗಾಗಿ ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಕಿತ್ಕೊಳ್ಳಿಕ್ಕಾಗೋದಿಲ್ಲ ಸಮಾಜದ ಮೇಲೆ ರಾಜ್ಯದ ಮೇಲೆ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂಥ ಜನರಿಗೆ ಕೆಡುಕಾಗೋದು ಕಷ್ಟ ಆ ದೃಷ್ಟಿಯಿಂದ ಈಗ ಆಲಮದ ಸಮಾಜದವರೇ ಆದ ಸಿದ್ದರಾಮಯ್ಯನವರು ರಾಜ್ಯ ಅಧಿಕಾರದಲ್ಲಿದ್ದಾರೆ ಹಾಗಾಗಿ ಅವರಿಂದ ಅಧಿಕಾರಕ್ಕೆ ತಗೊಳ್ಳೋದು ಕಷ್ಟ ಅನ್ನತಕ್ಕಂಥ ಒಂದು ಸಾಮಾನ್ಯ ಭವಿಷ್ಯ ಜ್ಞಾನವನ್ನು ವಿಜಯನಗರ ಸಾಮ್ರಾಜ್ಯದ ವಿಚ್ಛಿಂತನೆ ಇಟ್ಟುಕೊಂಡು ಹೇಳಿರ್ತಕ್ಕಂಥದ್ದು ಮತ್ತು ಬೇರೆಯವರು ಅದೆಲ್ಲ ಮಾಡಿಲ್ಲ ಅಂತಲ್ಲ ಬೇರೆ ಸಮಾಜ ಅಷ್ಟಕ್ಕಿಂತ ಹೆಚ್ಚಾಗಿ ಮಾಡಿದ್ದಾರೆ ಆ ಸಮಾಜದ ಬಗ್ಗೆ ನಮಗೆ ಯಾವುದೇ ಬೇರೆ ಅಭಿಪ್ರಾಯವೇನಿಲ್ಲ ನಾವು ಕಂಡಂಥ ಉದಾಹರಣೆಗಳು ತಿಳಿತಕ್ಕಂಥ ಚಿಂತನೆಗಳ ಮುಖಾಂತರವಾಗಿ ಇಂದಿಗೂ ನಾನು ಸಿದ್ದರಾಮಯ್ಯನವರಿದ್ದಂಗೆ ಹೇಳಿದ್ದೆ ಐದು ವರ್ಷ ಆಳಿದರು ಯಾರೂ ಕಿತ್ಕೊಳ್ಳೋಕ್ಕಾಗಲಿಲ್ಲ ಇನ್ನೆಲ್ಲ ಸಮಾಜದವರು ಮುಗಿದ ಮುಗಿಸಲಿಲ್ಲ ಅರಸವರು ಅಲ್ಲಾಳರು ಒಂಬತ್ತು ಪಟ್ಟ ಗೊಲ್ಲಾಳರು ಒಂಬತ್ತು ಪಟ್ಟ ಅಲ್ಲಾಳ ಬಲ್ಲಾಳ ಗೊಲ್ಲಾಳ ಅಂತ ಕರೀತಾರೆ ಅಲ್ಲಾಳರು ಅಂದರೆ ಮಹಮದೀಯರು ಈ ದೇಶವನ್ನು ಒಂಬತ್ತು ಪಟ್ಟ ಆಳಿದರು ಬಲ್ಲಾಳರು ಪಾಳೆಗಾರರು ಪಾಳೆ ಪಟ್ಟಗಳು ಇವೆಲ್ಲ ಒಂಬತ್ತು ಪಟ್ಟ ಆಳಿದರು ಗೊಲ್ಲಾಳರು ಯದುವಂಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆಲಮ ಸಮಾಜರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈಗ ಒಂಬತ್ತು ಪಟ್ಟಗಳನ್ನು ಆಳಿದವು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಮುಖ್ಯ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರೆಗೂ ಕಿತ್ತುಕೊಳ್ಳೋದು ಕಷ್ಟ ಯಾಕೆ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ ಆ ದೃಷ್ಟಿಯಲ್ಲಿ ಹೇಳಿದೆ ಹೊರತು ಡಿ ಕೆ ಶವ್ರ ಬಗ್ಗೆ ಆಗಲಿ ಮೊಯ್ಲೋರ ಬಗ್ಗೆ ಆಗಲಿ ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ನಮಗಿದೆ ನಮಗೆ ಅವರು ಬೇಕಾದವರೇ ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ ಸ್ಪಷ್ಟಪಡಿಸ್ಬೇಕಾದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ ಚಂದ್ರನನ್ನು ಆಧಾರವಾಗಿ ಇಟ್ಟುಕೊಂಡು ಯುಗಾದಿಯ ಮನೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನುಗಾರಿಗೆಲ್ಲ ಒಕ್ಕಲಿಗಾರರು ಒಂದು ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂತರೇ ಅವರು ಭೂಮಿಯನ್ನು ಉಳುವಂಥರೇ ಅವರು ಅದರಲ್ಲಿ ಹಂಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಕೆಲಗ ಸಮಾಜ ಜಗತ್ತೇ ಬಾಗಬೇಕು ದುಡಿದು ಅನ್ನ ಕೊಡುವಂತ ಅವರು ಅವ್ರ ಅನ್ನ ಕೊಡೋದವ್ರು ನಾವೆಲ್ಲೂ ಬದುಕ್ತಾ ಇರ್ತೀವಿ ಈಗ ಹಾಲು ಬದುಕದವರು ಅವರಾಗಲೇ ಬಿಟ್ಟು ಪಡ್ಬೋದು ಯುಗಾದಿ ಮೇಲೆ ನೋಡೋಣ ಏನಾಗ ರಾಜಕಾರಣದಲ್ಲಿ ಅಂದರೆ ಈಗ ಬಹಳಷ್ಟು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನು ಅನ್ಕೊಂಡಿದ್ರು ಈವಾಗ ಒಂದು ಬಿಲ್ ರೆಡಿಲ್ಲ ಇವರು ಮಾನ್ಯ ಅಧ್ಯಕ್ಷರು ಭೇಟಿಯಾಗಿ ಬಂದರು ಒಂದೇ ಒಂದು ಹೇಳ್ತೀನಿ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ ರಾಷ್ಟ್ರ ರಾಜಕಾರಣದಲ್ಲಿ ರಾಜಕೀಯ ಸುನಾಮಿ ಆಗುವ ಲಕ್ಷಣಗಳು ಭಾಳ ಇದ್ದ ನಾವು ಹೇಳಿರ್ತಕ್ಕಂಥದ್ದು ಕೇವಲ ವ್ಯಕ್ತಿಯ ಚಿಂತನೆ ಅಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಪಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯಿವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು